4 ಗುಂಟೆ ಜಾಗ ಕೊಡೋದು ಮಾಡಿದ್ವಿ ಇಲ್ಲಿ ಮೂಡಲಿಯಲ್ಲಿ. ಭಾಳ ಸಲ ನಾವು ಹಿಂದಕ್ಲೆ ಗೋಕಾಕದಾಗ ಮಾಡಿದೀವಿ, ಬೆಟಗೇರಿಯಾಗ ಮಾಡಿದೀವಿ, ಶಿವಾಪುರದಾಗ ಮಾಡಿದ್ವಿ, ಮೂಡಲಿಯಾಗ ಒಂದ್ಸಲ ಮಾಡಿದ್ವು. ಇದು ಜಿಲ್ಲಾ ಮಟ್ಟದ ಪ್ರಥಮ ಬಾರಿಗೆ ಮೂಡಲಿಯಾಗ ಮಾಡತ್ತಿದ್ವು. ಅಂದ್ರೆ ಎಲ್ಲ ಇಂಥ ನಡೆದಾಗ ಎಲ್ಲ ಸಾಹಿತಿಗಳು, ನಮ್ಮ ಅಕ್ಕಿ ಗುರುಗಳು, ಮಂಗಳಕ್ಕ ಇವರೆಲ್ಲರೂ ಕೂಡಿ ಭಾಳ ಸಲ ಬಂದಾಗ ನಮಗೆ ಹೇಳ್ತಾರೆ, ಅಂದ್ರೆ ನೀವೇ ಬೆನ್ನಿಗೆ ನಿಂತು ಇದೆಲ್ಲ ಸಪೋರ್ಟ್ ಮಾಡಬೇಕು ಮಾಡ್ಬೇಕಂತೇಳಿ. ಅದಕ್ಕೆ ನಾವು ಯಾವಾಗಲೂ ಕನ್ನಡ ಬಗ್ಗೆ, ಕನ್ನಡದ ಅಂದರೆ ವಿಚಾರ ಬಂದಾಗ, ಸಾಹಿತ್ಯಗಳಿಂತ ಎಲ್ಲ ವಿಚಾರ ಬಂದಾಗ ನಾವು ಅಗದಿ ಶಕ್ತಿ ಮೀರಿ ದೇವ್ರು ನಮ್ಮ ಕಡೆಯಿಂದ ಏನು ಸಹಾಯ ಮಾಡ್ತಾರಲ್ಲ ಅದು ಅಷ್ಟೆಲ್ಲ ಸಹಾಯ ಮಾಡಿ ನಮಗೆಲ್ಲ ಬೆನ್ನು ಹಿಂದೆ ನಿಂತಿದ್ದೀವಿ. ಯಾಕಂದ್ರೆ ತಮಗೆಲ್ಲ ಗೊತ್ತೈತಿ, ಯಾಕಂದ್ರೆ ನಮ್ಮೆಲ್ಲ ಸಾಹಿತಿಗಳು ಹಂಗೆ ಅಂದ್ರೆ ಅಷ್ಟು ಪಾಪ ನಮ್ಮೆಲ್ಲರೂ ಗಟ್ಟಿಯಾಗಿರೋದಿಲ್ಲ. ಯಾಕಂದ್ರೆ ಗಟ್ಟಿಯಾಗಿದ್ದವ್ರು ಅವ್ರ ಬೆನ್ನಿಗೆ ನಿಲ್ಬೇಕಾಗ್ತೈತೆ. ಅದಕ್ಕೆ ಅವ್ರು ಗಟ್ಟಿ ಇರೋದಿಲ್ಲ. ಯಾಕಂದ್ರೆ ಸರ್ಕಾರಗಳು ನಮಗಿಂಥ ಕಾರ್ಯಕ್ರಮ ಮಾಡ್ತಂದ್ರೆ ಅಂಥ ಸಾಧ್ಯದ ಸಹಾಯಗಳನ್ನ ಮಾಡೋದಿಲ್ಲ. ಅದಕ್ಕೆ ಭಗವಂತ ದೇವರು ಯಾರು ಕೊಟ್ಟಿರ್ತಾನೆ ಅವರೆಲ್ಲ ಸಹಾಯ ಮಾಡಿದೆ ಅಂತಂದ್ರೆ ಇಂಥ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ತುಂಬ ನಡಿಬೇಕು. ಇದರಿಂದ ಮತ್ತು ಕನ್ನಡ ಉಳಿಬೇಕು, ಬೆಳಿಬೇಕು, ಇನ್ನೂ ಹೆಚ್ಚಿನ ಜಾಗೃತಿ ನಮ್ಮ ಜನಕ್ಕೆ ಬರಬೇಕು. ಅದಕ್ಕೆ ಇವನ್ನೆಲ್ಲ ನಾವು ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಮೂಡಲಿಯಲ್ಲಿ ಭಾಳ ಅಚ್ಚುಕಟ್ಟಾಗಿ, ಯಾಕಂತ ತಾವು ಸುಮಾರು ಒಂದು ತಿಂಗಳಿಂದ ತಾವೆಲ್ಲರೂ ಕೂಡಿ ಇದು ಯಶಸ್ವಿ ಆಗ್ಬೇಕಂತ ಎಲ್ಲ ಮಾಡಿದ್ರಿ. ಎಲ್ಲರೂ ಸಿಂಧೆ ಡಾಕ್ಟರ್ ಅಧ್ಯಕ್ಷ ಇದ್ರು, ಎಲ್ಲ ಇಲ್ಲಿದ್ದಂಥ ವೇದಿಕೆ ಮೇಲಿದ್ದಂಥ ಹಿರಿಯರು, ನೀವು ಅನೇಕ ಜನ ಭಾಳ ಜನ ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ. ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ಎಲ್ಲ ಈ ಸಂಘಟನೆ ಯಾರದಿರಿ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಕನ್ನಡ ಬಗ್ಗೆ ತಾವೆಲ್ಲ ನೋಡಿದಿರಿ, ಕನ್ನಡ ಬಗ್ಗೆ ಮಾತಾಡ್ತಾರೋ, ಅಕ್ಕಿ ಗುರುಗಳು ಹೇಳಿದರು. ಯಾಕಂದ್ರೆ ತಾವೆಲ್ಲ ಸರ್ಕಾರದಾಗ ಯಾಕಂದ್ರೆ ಇಂಥ ಭವನಗಳು ಕೊಡ್ತಾರೋ ತೊಗೊಂಬರ್ಬೇಕಂತ ಹೇಳಿ ಹಿಂಗೆಲ್ಲ ನೀವೆಲ್ಲ ನೋಡತ್ತೀರಿ ಈಗ. ಯಾಕಂದ್ರೆ ಹೆಚ್ಚು ಕಮ್ಮಿ TV paper ನೋಡ್ತೀರಿ. ಅದಕ್ಕೆ ಅಕ್ಕಿ ಗುರುಗಳಿಗೆ ಹೇಳ್ತೇನೆ, ಯಾಕಂದ್ರೆ ಈಗ 10 ಲಕ್ಷ 20 ಲಕ್ಷ ಕೊಡ್ತಾರ ಗೊತ್ತಿಲ್ಲ. ಅದಕ್ಕೆ ನೀವ ನೋಡತ್ತೀರಿ ಈಗ ಅಂದ್ರೆ ಭವನಕ್ಕೆ ದೂರ ಉಳಿತೀರಿ. MLAಗಳಿಗೆ ಒಂದು ಪೈಸಾ ಕೊಡುವಾರಿಗ್ರೆ. ಬೇಕಾದ್ರೆ ಉದಾಹರಣೆ ಕಾಗವಾಡದಿಂದ ಬಂದಿದ್ದ ರಾಜು ಕಾಗೆ ಅವರ ಬ್ರದರ್ ಹೋದ್ರು ಗೊತ್ತಿಲ್ಲ, ಮೊನ್ನೆ ರಾಜು ಕಾಗೆ ಅವ್ರ ಸ್ಟೇಟ್ಮೆಂಟ್ ನೋಡಿರ್ಬೇಕು ಇವರು. ಅಂದ್ರೆ ಸರ್ಕಾರ ಅಂದ್ರೆ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಎಷ್ಟು ಅಸಮಾಧಾನ. ಅದಕ್ಕೆ ಈಗ ನಮಗೂ ಎಲ್ಲ ಅಂದ್ರೆ ರಸ್ತಾ ಅಂತ ಅದಕ್ಕೆಲ್ಲ ಆದರೂ ತಾವು ಹೇಳಿದ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಏನು ತರಕಾಗಿದೆ ಪ್ರಾಮಾಣಿಕವಾಗಿ ಮಾಡ್ತೀವಿ. ಸಾಹಿತ್ಯ ನಿಮಗೆ ಸಮ್ಮೇಳ ಭವನ ಇರ್ಬೋದು, ಮತ್ತೊಂದು ಇರ್ಬೋದು. ಈಗ ವಿಶೇಷವಾಗಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೂಡಲಿಗೊಳಗೆ ಮುನ್ಸಿಪಾಲ್ಟಿ ಮೊನ್ನೆ ರೆಕಮೆಂಡ್ ಮಾಡಿ 4 ಗುಂಟೆ ಜಾಗ ಕೊಡೋದು ಮಾಡಿದ್ವಿ ಇಲ್ಲಿ ಮೂಡಲಿಯಲ್ಲಿ. ಸೊ ಮುನ್ಸಿಪಾಲ್ಟಿ 4 ಎಕರೆ 4 ಗುಂಟೆ ಕೊಟ್ಟ ನಂತರ ಅಲ್ಲಿ ಸಾಹಿತ್ಯ ಪರಿಷತ್ ಭವನ ಕಟ್ಟಿ ಅದರಿಂದ ಏನು ಮಾಡೋಕ್ಕಾದ್ರೆ ನಾವು ಸಾಧ್ಯ ಶಕ್ತಿ ಮೀರಿ ಅದಕ್ಕೆ ಮಾಡಿ ಆದಷ್ಟು ಬೇಗ ನಾವು ಭವನ ಕಟ್ಟಿ ನಿಮ್ಮನ್ನೆಲ್ಲ ಕರೆದು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ ಖಂಡಿತ ನಾವು ಮಾಡ್ತೀವಿ. ನಮಗೆಲ್ಲ ಇವತ್ತು 6:30ಗೆ ಎದ್ದೇನ್ರಿ. ನಿನ್ನೆ ಅಲ್ಲಿ ನಿನ್ನೆ ನಾ ಬೆಂಗಳೂರು ಬನ್ನೆ, 4 ಗಂಟೆಗೆ ಏರ್ಪೋರ್ಟ್ ಬಂದು 6:30 ಫ್ಲೈಟ್ ಹಿಡಿದು ಬನ್ನಿ. ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ರಾಜ್ಯೋತ್ಸವ ನಾವು ಮೂಡ್ಲಿಯಾಗ ಮಾಡಿದ್ವು. ನಾನು ಇಷ್ಟು ಜಲ್ದಿ ಯಾಕೆ ಎದ್ದು ಬಂದೇನಂದ್ರೆ ಕನ್ನಡ ಮ್ಯಾಗ ಪ್ರೀತಿ ಇದೆ, ಅದಕ್ಕೆ ಎದ್ದು ಬಂದೇನೆ. ಅದಕ್ಕೆ ನಾ ಯಾವತ್ತೂ ಅಷ್ಟು ಜಲ್ದಿ ಹೇಳೋದಿಲ್ಲ.
6:30ಗೆ ಅಂತ ಗೊತ್ತೇ ಇಲ್ಲ ನನಗೆ. ಅದಕ್ಕೆ ನೀವೆಲ್ಲ ಮೆರವಣಿಗೆ ಮುಗಿತೈತಿ ಇಲ್ಲಿ ಬರ್ಬೇಕಂದಾಗ ನಿನ್ನೆ ಇವತ್ತು ಅಷ್ಟು ಜಲ್ದಿ ಅದು ಬಂದಿತ್ತಂದ್ರೆ ಕನ್ನಡ ಮೇಲೆ ಪ್ರೀತಿಗೋಸ್ಕರ, ನಿಮ್ಮ ಮ್ಯಾಗಿನ ಪ್ರೀತಿಗೋಸ್ಕರ ಬಂದಿದ್ದೀನಿ. ಅದಕ್ಕೆ ನಾ ಮುಂದಿನ ದಿನಮಾನದಾಗ ನನ್ನ ಕಡೆಯಿಂದ ಈ ಸಾಹಿತಿಗಳಿರ್ಬೋದು, ಈ ಸಾಹಿತ್ಯ ಪರಿಷತ್ ಇರ್ಬೋದು, ಅಥವಾ ಕನ್ನಡ ಬಗ್ಗೆ ನನ್ನಿಂದ ಎಷ್ಟು ಶಕ್ತಿ ಮೀರಿ ಕೆಲಸ ಮಾಡೋಕ್ಕಾಗ್ತೈತಿ, ನಿಮ್ಮ ಬೆನ್ನಿಗೆ ನಿಂತು ನಿಮ್ಮ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತೀನಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಅದಕ್ಕೆಲ್ಲರೂ ಮತ್ತು ಇದೇಗ ಯಾಕಂದ್ರೆ ಕೆಲವೊಂದೆಲ್ಲ ರಾಜಕಾರಣಿಗಳು ಮಾತಾಡ್ತಾರೆ. ಈಗ ಇದೇ ನೀವು ನೋಡಿದ್ರಿ, ಯಾರಿಗೆ ಪ್ರೀತಿ ಇರ್ತೈತಿ, ಯಾರಿಗೆ ಇಚ್ಛೆ ಇರ್ತೈತಿ ಅಂತ ಅವ್ರಷ್ಟೇ ಕರ್ಸುತ್ತ ಬರ್ರಿ ಫಂಕ್ಷನ್ಗೆ. ಅಂದ್ರೆ ಈಗಂದ್ರೆ ಬಂದಿ ಸರ್ ರಾಜಕಾರಣ ಬಿಟ್ಟು ಫಂಕ್ಷನ್ ಮಾಡಕ್ ಆಗ್ತೈತ್ರಿ? ರಾಜಕಾರಣ ಬಿಟ್ಟು ಫಂಕ್ಷನ್ ಕರಿಬಾರ್ದತ್ತು ಒಬ್ಬೊಬ್ರು ಅಂತಾರೆ. ರಾಜಕಾರಣ ಅಂದ್ರೆ ರಾಜಕಾರಣಿಗಳು ಸಹಕಾರ, ಎಲ್ಲರೂ ಸಹಕಾರ ಇದ್ರೆ ಆಗ್ತೈತಿ. ಯಾಕಂದ್ರೆ ಒಬ್ಬೊಬ್ರು ರಾಜಕಾರಣ ಬಿಟ್ಟು ಮಾಡ್ರಿ, ಹೊರಗಿಟ್ಟು ಮಾಡ್ರಿ ಅಂತಾರೆ. ಅದಕ್ಕೆ ಮುಂದೆ ನೀವು ಹೋಗುತ್ನಾಗ ಯಾರು ಅಗದಿ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಐತಲ್ಲ ಅಂತವ್ರನ್ನಷ್ಟೇ ಕರ್ಸಿರಿ. ಸುಮ್ಮ ಎಲ್ಲಾನು ಕರ್ಕೊಂಡ್ ಕೇಸ್ ಕುನ್ಸ್ ಕೇಸ್ ಎಲ್ಲ ಕನ್ನಡದು ಅದ್ರ ಪಾಲಿಟಿಕ್ಸ್ ಸೇರಿ ಇದಾಗಬಾರ್ದು. ಯಾಕಂದ್ರೆ ಯಾರ್ದು ಈಗ ಎಲ್ಲಮ್ಮ ಗುಡ್ಗೆ ಹೋದಾಗ ನಾವೆಲ್ಲ ಉದೋ ಉದೋ ಅನ್ಬೇಕು ಅಂದ್ಬಿಟ್ಟು ಬೇರೆ ಅಂದ್ರೆ ಬಡಿತಾರೆ ಕಪಾಳಿಗೆ ಎಲ್ಲ ಅಂದ್ರೆ ಅದಕ್ಕೆ ಅಂದ್ರೆ ಅದನ್ನ ಅನ್ಬೇಕಾಗ್ತೈತೆ. ಅದಕ್ಕೆ ಸುಮ್ಮನೆ ಯಾರ ಪ್ರೀತಿ ಇರ್ಬೇಕು. ಯಾಕಂದ್ರೆ ರಾಜಕಾರಣಿಗಳು ಬಿಟ್ಟು ಏನೂ ಮಾಡೋಕ್ಕಿಲ್ಲ. ಯಾಕಂದ್ರೆ ಅವ್ರ ಸಹಕಾರ ನಿಮಗೆ ಬೇಕಾ, ನಿಮ್ಮ ಸಹಕಾರ ಅವ್ರಿಗೆ ಬೇಕಾಗ್ತೈತೆ. ಅದಕ್ಕೆ ಎಲ್ಲರೂ ಕೂಡಿ ರಾಜಕಾರಣಿಗಳು ನಾವು ನೀವು ಕೂಡಿ ಮಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ. ಅದಕ್ಕೆ ದಯಮಾಡಿ ಯಾರ ವೇದಿಕೆ ಮೇಲೆ ಬಂದು ಈ ಥರ ಮಾಡಿ ಬಂದು, ಈಗ ನಾವು ರಾಜಕಾರಣ MLA ಅಂದ್ರೆ ನನಗೆ ಅಭಿಮಾನ ಐತಿ, ಯಾಕಂದ್ರೆ ನನಗೆ ಗೌರವ ಐತಿ, ಯಾಕಂದ್ರೆ ನನಗೆ ಈ ಜನ ಸೇರಿ ಎಲ್ಲ MLA ಮಾಡ್ತೈತೆ. ಅದಕ್ಕೆ ನಾವು ರಾಜಕಾರಣಿಗಳು ನಾವು ನಮ್ಮನ್ನು ಹೊರಗಿಟ್ಟು ಮಾಡೋದು ನಾವು ಅನ್ನಬಾರ್ದು. ಅದಕ್ಕೆ ನಾವೆಲ್ಲ ರಾಜಕಾರಣಿಗಳು ಗಟ್ಟಿಯಾಗಿ ನಿಮ್ಮ ಜೊತೆ ನಿಂತು ಕೆಲಸ ಮಾಡೋಕೆ ನಿಮ್ಮ ಸಹಕಾರ ನಮಗೆ ಬೇಕು, ನಮ್ಮ ಸಹಕಾರ ನಿಮಗೆ ಬೇಕಾಗ್ತೈತಿ. ಅದಕ್ಕೆ ಮೂಡಲಗಿ ತಾಲೂಕಲ್ಲಿ ನಮ್ಮ ನಗರದಲ್ಲಿ ಇವತ್ತು ಅಂದ್ರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಮಾಡಿದಿರಿ. ಅದಕ್ಕೆ ತಮಗೆಲ್ಲರಿಗೂ ಕಾರ್ಯಕ್ರಮ ಯಶಸ್ವಿಯಾಗೈತಿ. ನಮಗೆ ಭಗವಂತ ನಿಮಗೂ ನಿಮ್ಮೆಲ್ಲರ ಕುಟುಂಬಕ್ಕೆ ಆ ಪರಮಾತ್ಮ ಭಗವಂತ ಆಶೀರ್ವಾದ ಮಾಡಿ ನಿಮ್ಗೆಲ್ಲರಿಗೂ ಒಳ್ಳೆಯ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.